ಇನ್ಮೇಲೆ ಎಲ್ಲ ಬಿಪಿಎಲ್ ಕಾರ್ಡ್ ಬಂದ್, ಅನ್ನಭಾಗ್ಯ ಅಕ್ಕಿ ಕೂಡ ಕೊಡಲ್ಲ. ಹೌದು ವೀಕ್ಷಕರೇ, ನೀವು ಯಾವ ತರ ಚೆಕ್ ಮಾಡಬಹುದು, ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತಾ? ಮತ್ತೆ ಸರ್ಕಾರ ಬಿಡುಗಡೆ ಮಾಡಿರೋ ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಹೊಸ ನಿಯಮಗಳು, ರಾಜ್ಯಾದ್ಯಂತ ಎಲ್ಲಾ ಕಾರ್ಡ್ಗಾರರಿಗೆ ಬಿಗ್ ಬ್ರೇಕಿಂಗ್ ನ್ಯೂಸ್, ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಶಾಕಿಂಗ್ ನ್ಯೂಸ್, ಹಾಗೂ 3 ತಿಂಗಳ ₹6000 ಹಣ ಜಮೆ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಖುದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರೋ ಮಾಹಿತಿ. ಮತ್ತೆ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟವರಿಗೆ ಪೆನ್ಷನ್ ಪಿಂಚಣಿ ಯೋಜನೆ ಬಗ್ಗೆ ಮಹತ್ವದ ಒಂದು ಗುಡ್ ನ್ಯೂಸ್ ಒಂದು ಬಂದಿರುವಂತದ್ದು. ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಾದ ಅಜ್ಜ ಅಜ್ಜಿಯರಿದ್ರೆ ಅಥವಾ ಹಿರಿಯ ನಾಗರಿಕರು ಇದ್ರೆ ಅವರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು ಪಿಂಚಣಿ ಸ್ಕೀಮ್ ಬಗ್ಗೆ. ಮತ್ತೆ ಈ ಭಾಗಗಳಲ್ಲಿ ಸುರಿಯಲಿದೆ ಭಾರಿ ಮಳೆ. ಹೌದು, ಕರ್ನಾಟಕದ ಈ ಜಿಲ್ಲೆಗಳಲ್ಲಂತೂ ಭರ್ಜರಿ ಮಳೆ, ಇನ್ನು 5 ದಿನಗಳ ಕಾಲ ಸೂಪರ್ ಮಳೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಮತ್ತೆ ಒಂದು ವಾರದ ಬಳಿಕ ಮಳೆ ರಾಯನ ಅಬ್ಬರ ಶುರು. ಮತ್ತೆ ಒಂದೇ ತಿಂಗಳಲ್ಲಿ 2 ಗ್ರಹಣ, ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣದ ಸರದಿ. ಈ ರಾಶಿಯವರಿಗೆ ಬಂಪರ್ ಗುಡ್ ನ್ಯೂಸ್. ನಿಮ್ಮ ರಾಶಿ ಯಾವುದು ಅದನ್ನು ಕೂಡ ನಮಗೆ ನೀವು ಕಮೆಂಟ್ ಅಲ್ಲಿ ತಿಳಿಸಬಹುದು ವೀಕ್ಷಕರೇ. ಇವತ್ತಿನ ಈ ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ, ಅದಕ್ಕಂದ್ರೆ ಬಿಪಿಎಲ್ ಕಾರ್ಡ್ ಇದ್ದವರಿಗೆ, ಗೃಹಲಕ್ಷ್ಮಿಯರಿಗೆ ಮತ್ತೆ ಎಲ್ಲ ಒಂದು ಜನರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಇಲ್ಲಿ ಬಂದಿದೆ. ಬೇಗನೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಕನ್ನಡಿಗರೇ ಕನ್ನಡಿಗರನ್ನ ಸಪೋರ್ಟ್ ಮಾಡಬೇಕು. ಸೊ ಎಲ್ಲರೂ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, ಬಿಪಿಎಲ್ ಕಾರ್ಡ್ ಇದ್ರೆ ಬಿಪಿಎಲ್ ಕಾರ್ಡ್ ಅಂತ ಕಮೆಂಟ್ ಮಾಡಿ, ಎಪಿಎಲ್ ಕಾರ್ಡ್ ಇದ್ರೆ ಎಪಿಎಲ್ ಕಾರ್ಡ್ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಕರ್ನಾಟಕದಲ್ಲಿ ಈಗ 8 ಲಕ್ಷ ಕಾರ್ಡುಗಳನ್ನ ರದ್ದು ಮಾಡಲು ಸರ್ಕಾರ ಮುಂದಾಗಿದೆ. ಆದ್ರೆ ಇಲ್ಲಿ ನಾವು ಕಾರ್ಡು ರದ್ದು ಮಾಡ್ತಾ ಇಲ್ಲ, ಅದರ ಬದಲಾಗಿ ಎಪಿಎಲ್ ಕಾರ್ಡ್ ಆಗಿ ವರ್ಗಾವಣೆ ಮಾಡ್ತಾ ಇದ್ದೀವಿ ಅಂತ ಆಹಾರ ಸಚಿವರು ಕೆಎಚ್ ಮುನಿಯಪ್ಪ ಅವರು ಒಂದು ಸ್ಪಷ್ಟನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಅನರ್ಹ ಬಿಪಿಎಲ್ ಕಾರ್ಡುಗಳನ್ನ ಮಾತ್ರ ರದ್ದು ಮಾಡ್ತಾ ಇದ್ದೀವಿ ಅಂತಾನು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಟ್ಟು 1 ಕೋಟಿ 17 ಲಕ್ಷ ಬಿಪಿಎಲ್ ಕಾರ್ಡುಗಳು ಇದ್ದಾವೆ. ಇದರಲ್ಲಿ 7 ಲಕ್ಷ ಕಾರ್ಡುಗಳು ಡಿಲೀಟ್ ಮಾಡಬೇಕು, ಅಂದ್ರೆ ರದ್ದು ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದೆ ಅಂತೆ. ಅಂದ್ರೆ ಇವರು ನಕಲಿ ದಾಖಲೆಗಳನ್ನ ಕೊಟ್ಟು ಮತ್ತು ಆದಾಯ ಮೂಲ ಜಾಸ್ತಿ ಇದ್ದವರು 1,20,000 ರೂಪಾಯಿಗಿಂತ ಆದಾಯ ಹೆಚ್ಚಾಗಿದ್ರೆ ನಿಮ್ದು ಕೂಡ ರೇಷನ್ ಕಾರ್ಡ್ ಹೆಸರಲ್ಲಿ ಬಿಪಿಎಲ್ ಕಾರ್ಡ್ ಇಂದ ನಿಮ್ಮ ಹೆಸರನ್ನ ತೆಗೆದು ಹಾಕಲಾಗುತ್ತೆ. ನಿಮ್ಮ ಕಾರ್ಡು ತೆಗೆದು ಹಾಕಿದ್ರೆ ನಿಮ್ಮ ಹತ್ರ ಕಾರ್ಡ್ ಇರಲ್ಲ ಅಂತ ಅಲ್ಲ, ನಿಮಗೆ ಬಿಪಿಎಲ್ ಕಾರ್ಡ್ ಬದಲಾಗಿ ಎಪಿಎಲ್ ಕಾರ್ಡ್ ಕೊಡ್ತೀವಿ ಹೊರತು ನಿಮ್ಮ ಕಾರ್ಡ್ಗಳನ್ನ ರದ್ದು ಮಾಡೋದಿಲ್ಲ ಅಂತ ಕೆಎಚ್ ಮುನಿಯಪ್ಪ ಅವರು ಸಚಿವರು ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಯಾವ ಪಡಿತರ ಚೀಟಿಗಳನ್ನು ಕೂಡ ನಾವು ರದ್ದು ಮಾಡಲ್ಲ ಅಂತ ಖುದ್ದು ಸಚಿವರು ಹೇಳಿದ್ದಾರೆ. ಆದ್ರೆ ಇಲ್ಲಿ ಕನ್ವರ್ಷನ್ ಆಗುತ್ತೆ, ಬಿಪಿಎಲ್ ಕಾರ್ಡ್ ಇದ್ದದ್ದು ಎಪಿಎಲ್ ಕಾರ್ಡ್ ಆಗುತ್ತೆ. ಸೊ ಇಲ್ಲಿ ಬಿಪಿಎಲ್ ಕಾರ್ಡ್ ಅಲ್ಲಿ ಸಿಗ್ತಾ ಇದ್ದ ಅನ್ನಭಾಗ್ಯ ಯೋಜನೆ ಅವರಿಗೆ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಅನರ್ಹ ಬಿಪಿಎಲ್ ಕಾರ್ಡುಗಳನ್ನ ಇಲ್ಲಿ ರದ್ದು ಮಾಡಲಾಗ್ತಾ ಇದೆ. ವಾರ್ಷಿಕ 1,20,000 ರೂಪಾಯಿಗಿಂತ ಹೆಚ್ಚು ಆದಾಯ ಇದ್ದವರು ಮತ್ತೆ ಸರ್ಕಾರಿ ನೌಕರರು, ಪಿಂಚಣಿ ಪಡಿತಾ ಇದ್ದ ಸರ್ಕಾರಿ ನೌಕರರು.
ಮತ್ತು ಕಂಪನಿಗಳಲ್ಲಿ ಕೆಲಸ ಮಾಡೋ ಡೈರೆಕ್ಟರ್ಸ್ಗಳು ಮತ್ತೆ ಶ್ರೀಮಂತರು, ಬಿಸ್ನೆಸ್ ಮಾಡೋರು, IT returns ಅನ್ನ ಸಲ್ಲಿಕೆ ಮಾಡಿ ಸರ್ಕಾರಕ್ಕೆ ತೆರಿಗೆಯನ್ನ ತುಂಬುತ್ತಿದ್ದವರು, GST account ಮೂಲಕವೂ ಕೂಡ ಬಿಸ್ನೆಸ್ ಮಾಡಿ ಸರ್ಕಾರಕ್ಕೆ ತೆರಿಗೆ ತುಂಬುತ್ತಾ ಇದ್ದವರ ಕಾರ್ಡುಗಳನ್ನ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಮತ್ತೆ ವೀಕ್ಷಕರೇ, ಇಲ್ಲಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಈಗಾಗಲೇ ಅನರ್ಹರ ಪಡಿತರ ಚೀಟಿಗಳನ್ನ ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ಆಯಾ ಕ್ಷೇತ್ರದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಖುದ್ದು ಒಂದು ಪಟ್ಟಿಗಳನ್ನು ಕೂಡ ರಿಲೀಸ್ ಮಾಡಲು ಮುಂದಾಗಿದೆ ಆಹಾರ ಇಲಾಖೆ. ಸೊ ಅಲ್ಲಿ ಯಾರೆಲ್ಲ ಅನರ್ಹರು, ಯಾರೆಲ್ಲ 6 1 ವರ್ಷದಿಂದ ಆ ಪಡಿತರವನ್ನ ಪಡೆದುಕೊಂಡಿಲ್ಲ, ಅವರ ಹೆಸರನ್ನು ಕೂಡ ಹಾಕಲಾಗಿದೆ. ಮತ್ತು ನೀವು ಕೂಡ ಒಮ್ಮೆ ಬಾರಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಪಡಿತರ ಚೀಟಿ ಕರೆಕ್ಟ್ ಆಗಿದೆಯೋ ಇಲ್ಲೋ, ರದ್ದಾಗಿದೆಯೋ. ಮತ್ತು 1,20,000 ರೂಪಾಯಿಗಿಂತ ಆದಾಯ ಹೆಚ್ಚಾಗಿದ್ರೆ ನೀವು BPL card ಬದಲು APL card ಪಡ್ಕೋಬೇಕು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಒಂದು ವೇಳೆ ಯಾರಾದ್ರೂ ಬಡವರ BPL card ರದ್ದಾದ್ರೆ 24 ಗಂಟೆ ಒಳಗೆ ನೀವು ಮತ್ತೆ ಅರ್ಜಿ ಹಾಕಿದ್ರೆ ಮತ್ತೆ ನಿಮಗೆ ವಾಪಸ್ BPL card ವಿತರಣೆ ಮಾಡ್ತೀವಿ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಎರಡನೇ ಬಿಗ್ ಅಪ್ಡೇಟ್ ಗೃಹ ಲಕ್ಷ್ಮಿ ಯೋಜನೆ. ಹೌದು ವೀಕ್ಷಕರೇ, ಇಲ್ಲಿ ಒಟ್ಟು 2,14,000 ಮಹಿಳೆಯರಿಗೆ ಈ ಬಾರಿ ಆ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾ ಇಲ್ಲ. ಹೌದು, ಎದಕ್ಕಂದ್ರೆ IT returns ಅಡಿಯಲ್ಲಿ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, GST account ಇದ್ದ ಬಿಸ್ನೆಸ್ ಮ್ಯಾನ್ಸ್, ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಅರ್ಜಿ ಹಾಕಿರೋರು ಮಹಿಳೆಯರು. ಆದ್ರೆ ಮಹಿಳೆಯರ ಯಜಮಾನರು GST account ಇದ್ರೆ, ಅವರು ಬಿಸ್ನೆಸ್ ಮಾಡ್ತಾ ಇದ್ರೆ, ಅವರು ಕೂಡ IT returns ಅನ್ನ ಸಲ್ಲಿಕೆ ಮಾಡ್ತಾ ಇದ್ರೆ, ಇಲ್ಲಿ ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿಯರ ಒಂದು ಯಜಮಾನರಿಗೂ ಕೂಡ ಇದು ಅನ್ವಯವಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಈಗಾಗಲೇ 2 ಲಕ್ಷಕ್ಕಿಂತ ಹೆಚ್ಚು ಕಾರ್ಡುಗಳು ಇಲ್ಲಿ BPL ಕಾರ್ಡುಗಳು ತೆರಿಗೆ ಪಾವತಿದಾರರು ಅಂತ ಪತ್ತೆಯಾಗಿದೆ. ಅದರಲ್ಲಿ ಕೆಲವು ಗೃಹಲಕ್ಷ್ಮಿಯರ ಹೆಸರು ಕೂಡ ಇದೆ. ಸೊ ಅವರಿಗೂ ಕೂಡ 2,000 ರೂಪಾಯಿ ಹಣ, ಅಂದ್ರೆ ಒಟ್ಟು ನಮ್ಮ ಕರ್ನಾಟಕದಲ್ಲಿ 1 ಕೋಟಿ 24 ಲಕ್ಷ ಫಲಾನುಭವಿಗಳಲ್ಲಿ ಇಲ್ಲಿ ಒಟ್ಟು 2 ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಈ ಬಾರಿ 2,000 ರೂಪಾಯಿ ಹಣವನ್ನು ಹಾಕಲ್ಲ, ಅವರ ಹೆಸರನ್ನ ತೆಗೆದು ಹಾಕಲಾಗುತ್ತೆ. ಮತ್ತೆ ಮೃತರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಹಣ ಹೋಗ್ತಾ ಇದೆ. ಸೊ ಪ್ರತಿ ತಿಂಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪರಿಷ್ಕರಣೆ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ವೀಕ್ಷಕರ, ಹಣ ಬಿಡುಗಡೆ ಬಗ್ಗೆ ಹೇಳೋದಾದ್ರೆ 21ನೇ ಕಂತಿನವರೆಗೂ ನಿಮಗೆ ಹಣ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಎದಕ್ಕಂದ್ರೆ ಖುದ್ದು ಸರ್ಕಾರನೇ ಹೇಳ್ತಾ ಇದೆ, 22, 23ನೇ ಕಂತು ಬಾಕಿ ಇದೆ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಬಾಕಿ ಇದೆ, ಅದನ್ನ ನಾವು ಹಾಕೇ ಹಾಕ್ತೀವಿ, ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಮತ್ತೊಮ್ಮೆ ಮೂರನೇ ಬಾರಿ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾಗಳ ಮುಂದೆ ಒಂದು ಸ್ಪಷ್ಟನೆಯಾಗಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ವೀಕ್ಷಕರೇ, ಇದೇ ದಸರಾ ಹಬ್ಬದ ಒಳಗಡೆ ಅಕ್ಟೋಬರ್ 2ನೇ ತಾರೀಕಿನ ಒಳಗಡೆ ನಿಮಗೆ 2,000 ರೂಪಾಯಿ ಒಂದು ಕಂತು ಆದ್ರೂ ಖಂಡಿತವಾಗಿ ಬರುತ್ತೆ. ಇನ್ನು 2,000 ರೂಪಾಯಿ 10ನೇ ತಾರೀಕಿನ ಒಳಗಡೆ, ಅಂದ್ರೆ ಅಕ್ಟೋಬರ್ 10ನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತದೆ. ಎರಡು ಕಂತು ಹಣ ಕೂಡ ನಿಮಗೆ ಜಮೆ ಆಗುತ್ತೆ. 22, 23 ಎರಡು ಕಂತು ಕೂಡ ನಿಮಗೆ ಸಕ್ಸಸ್ಫುಲ್ ಆಗಿ ಇನ್ನು ಒಂದು ವಾರದಲ್ಲಿ ಹಣ ಬಿಡುಗಡೆನೂ ಆಗುತ್ತೆ, ಜಮೆ ಕೂಡ ಆಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಈಗ ಬನ್ನಿ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದೇನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲೂ ಕೂಡ ವಯಸ್ಸಾದವರು ಇದ್ರೆ, ಅಂದ್ರೆ 60 ವರ್ಷ ಮೇಲ್ಪಟ್ಟವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯೋದ್ರ ಬಗ್ಗೆ ಇದು ಮಾಹಿತಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ತುಂಬಾ ಜನರು ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ದಾರೆ, ಆದ್ರೆ ಕೆಲವರು ಅರ್ಜಿ ಹಾಕೇ ಇಲ್ಲ ವೀಕ್ಷಕರೇ. ಹೌದು, ಸೀನಿಯರ್ ಸಿಟಿಜನ್ಸ್ 60ರಿಂದ 69 ವರ್ಷದವರಿಗೆ 1500 ರೂಪಾಯಿ ಪ್ರತಿ ತಿಂಗಳು ಇಲ್ಲಿ ಪಿಂಚಣಿ ಸಿಗುತ್ತೆ ಸರ್ಕಾರದಿಂದ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ 65 ವರ್ಷ ಮೇಲ್ಪಟ್ಟವರಿಗಂತೂ ಪ್ರತಿ ತಿಂಗಳು 1200 ರೂಪಾಯಿ. ಕೆಲವೊಂದು ಬಾರಿ ಇದು ಲೋವರ್ ಅಮೌಂಟ್ 400 ರೂಪಾಯಿನೂ ಕೂಡ ಇಲ್ಲಿ ಪಿಂಚಣಿ ಕೊಡ್ತಾ ಇದ್ದಾರೆ. ಮೊದಲು 500 ರೂಪಾಯಿ ಮಾಡಲಾಯಿತು, ಈಗ 1200 ರೂಪಾಯಿ ರಿವೈಸ್ ಮಾಡಲಾಗಿದೆ. ಅಂದ್ರೆ 500 ರೂಪಾಯಿ ಇದ್ದದ್ದು ಹಣವನ್ನ 1200 ರೂಪಾಯಿಗೆ ತರಲಾಗಿದೆ ಅಂತ ಹೇಳಬಹುದು. 60ರಿಂದ 69 ವರ್ಷದವರು ಸೀನಿಯರ್ ಸಿಟಿಜನ್ಸ್ ಈ ಒಂದು ಯೋಜನೆಯಡಿಯಲ್ಲಿ, ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ಅರ್ಜಿಯನ್ನ ಹಾಕಿದ್ದಾದಲ್ಲಿ ಅವರಿಗೆ 1500 ರೂಪಾಯಿವರೆಗೂ ಪ್ರತಿ ತಿಂಗಳು ಈಗ ಬರಬಹುದು ಅಂತಾನು ಕೂಡ ಹೇಳಲಾಗ್ತಾ ಇದೆ. ಇನ್ನು ಸೀನಿಯರ್ ಸಿಟಿಜನ್ಸ್ 70 ವರ್ಷ ಮೇಲ್ಪಟ್ಟವರಿಗೆ 2000 ರೂಪಾಯಿನೂ ಕೂಡ ಇಲ್ಲಿ ಬರುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮಗೆ ಹೆಚ್ಚು ಅಪ್ಡೇಟ್ ನಾವು ನಿಮಗೆ ಮುಂದಿನ ಬರೋ ವಿಡಿಯೋದಲ್ಲಿ ಕೊಡ್ತೀವಿ. ಯಾಕಂದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ತುಂಬಾ ಜನರಿಗೆ ಮಾಹಿತಿ ಇಲ್ಲ. ತುಂಬಾ ಜನರು ಅರ್ಜಿ ಹಾಕಿದ್ದಾರೆ, ಆದ್ರೆ ಕೆಲವೊಬ್ಬರು ಅರ್ಜಿ ಹಾಕಿಲ್ಲ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹೆಸರು ಹಾಕಿದ್ರೆ, ನೀವು ಅರ್ಜಿ ಹಾಕಿದ್ರೆ 1200 ರೂಪಾಯಿ ಪ್ರತಿ ತಿಂಗಳು ನಿಮಗೆ ಪೆನ್ಷನ್ ಬರುತ್ತೆ, ಪಿಂಚಣಿ ಬರುತ್ತೆ. ಇದು ವಯಸ್ಸಾದವರಿಗೆ ವೃದ್ಧಾಪ್ಯ ವೇತನ ಅಂತಾನೂ ಕೂಡ ಇದಕ್ಕೆ ಕರೀತಾರಲ್ಲ, ಅದೇ ಇದು 1200 ರೂಪಾಯಿ ಬರುತ್ತೆ ವೀಕ್ಷಕರೇ. ಮತ್ತೆ ನೀವು ಕೂಡ ಇದಕ್ಕೆ ಅರ್ಜಿ ಹಾಕಬಹುದು. ಮತ್ತೆ ನಿಮಗೆ ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ ಅಂದ್ರೆ ನಮಗೆ ಕಮೆಂಟ್ ಮಾಡಿ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ. ನಾವು ನಿಮಗೆ ಅರ್ಜಿ ಯಾವ ತರ ಹಾಕಬೇಕು, ಯಾವ ತರ ನೀವು ವಯಸ್ಸಾದವರು 60 ವರ್ಷ ಮೇಲ್ಪಟ್ಟವರು ಇದರಿಂದ ಹಣ ಪಡೆಯಬಹುದು ಅಂತ ನಾವು ನಮಗೆ ಮಾಹಿತಿ ಕೊಡ್ತೀವಿ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಅಪ್ಡೇಟ್ ಬರ್ತಾ ಇದೆ. ನಮ್ಮ ಒಂದು ಕರ್ನಾಟಕದಲ್ಲಿ ಭಾರಿ ಮಳೆ ವೀಕ್ಷಕರೇ. ಯಾವ ಯಾವ ಜಿಲ್ಲೆಗಳಲ್ಲಿ ಇನ್ನು ಮಳೆ ಆಗಲಿದೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರುತ್ತಾ? ಹೌದು ವೀಕ್ಷಕರೇ, ಈಗ ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಕೂಡ ಮತ್ತೆ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಜಾಸ್ತಿ ಇರಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಒಂದು ವಾರದ ಬಳಿಕ ಮತ್ತೆ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಮತ್ತೆ ಮಳೆ ಆರ್ಭಟ. 20 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ವೀಕ್ಷಕರೇ. ಹೌದು, ಉತ್ತರ ಕರ್ನಾಟಕದ ಭಾಗದಲ್ಲಿ ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ ಈ ಜಿಲ್ಲೆಗಳಲ್ಲೂ ಕೂಡ ಮಳೆ ಆಗಲಿದೆ. ಮುಂದಿನ 4 ದಿನಗಳವರೆಗೂ ಇಲ್ಲಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. 24ನೇ ತಾರೀಕಿನವರೆಗೂ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂತದ್ದು. ಇನ್ನು ಬೆಂಗಳೂರಿನಲ್ಲೂ ಕೂಡ ಭಾರಿ ಮಳೆ. ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಈ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ. ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಈಗಾಗಲೇ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಕರಾವಳಿ ಮತ್ತು ಕರಾವಳಿ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಆಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ನಿಮಗೆ ಒಂದು ತುಂಬಾನೇ ಇಂಪಾರ್ಟೆಂಟು, ನಿಮ್ಮ ಹತ್ತಿರನೂ ಕೂಡ ಮೊಬೈಲ್ ಫೋನ್ ಇದ್ರೆ ಹುಷಾರಾಗಿರಿ, ಎಚ್ಚರವಾಗಿರಿ. ಎದಕ್ಕಂದ್ರೆ ಮಾನವ ಕಳ್ಳ ಸಾಗಾಣಿಕೆ ಆರೋಪ ಹೊರಿಸಿ 3 ದಿನ ಡಿಜಿಟಲ್ ಅರೆಸ್ಟ್ ಮಾಡಿ ಖಾತೆಯಲ್ಲಿದ್ದ 6,50,000 ರೂಪಾಯಿ ಹಣ ಪಡೆದು ವಂಚನೆ ಮಾಡಿದ್ದಾರೆ. ಮತ್ತೆ ಇವರು ಹೆದರಿಸಿರುವ ಕಾರಣಕ್ಕೆ ಗಾಬರಿಯಾಗಿ 3 ದಿನಗಳ ಕಾಲ ವೈದ್ಯೆಯನ್ನ ಡಿಜಿಟಲ್ ಅರೆಸ್ಟ್ ಮಾಡಿ ಒತ್ತಡ ತಾಳಲಾಗದೆ ಹೃದಯಾಘಾತದಿಂದ ಸಾವನ್ನಪ್ಪಿದ ಆಘಾತಕಾರಿ ಘಟನೆ ಆಂಧ್ರ ಪ್ರದೇಶದಲ್ಲಿ ನಡೆದಿದೆ. ಹೌದು, ಘಟನೆ ಕುರಿತು ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಏನಾಗಿದೆ ಅಂತ ನೀವು ಕೇಳೋದಾದ್ರೆ, ಆಂಧ್ರದ ನಿವೃತ್ತ ವೈದ್ಯೆಯನ್ನ ಸತತ 3 ದಿನಗಳ ಕಾಲ ಡಿಜಿಟಲ್ ಅರೆಸ್ಟ್ ಮಾಡಲಾಗಿತ್ತು. ಅಂದರೆ ಒಂದು ಸುಳ್ಳು ಕರೆ, ಅಂದ್ರೆ ಒಂದು ಫೇಕ್ ವಿಡಿಯೋ ಕಾಲ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೂ ಕೂಡ ಏನಾದ್ರೂ ಈ ತರ ಕರೆಗಳು ಬಂದ್ರೆ, ಯಾರಾದ್ರೂ ಪೊಲೀಸರು ಅಂತ ವಿಡಿಯೋ ಕಾಲ್ ಮಾಡಿದ್ರೆ ಅಥವಾ ಕೋರ್ಟ್ ಜಡ್ಜ್ ಅಂತ ಯಾರಾದ್ರೂ ನಿಮಗೆ ವಿಡಿಯೋ ಕಾಲ್ ಮಾಡಿದ್ರೆ, ಈ ತರ ನೀವು ಒಂದು ಕಳ್ಳ ಸಾಗಾಣಿಕೆ ಮಾಡಿದ್ದೀರಾ, ಮಾನವ ಕಳ್ಳ ಸಾಗಾಣಿಕೆ ಮಾಡಿದ್ದೀರಾ, ಮತ್ತೆ ಈ ತರ ಡ್ರಗ್ಸ್ ಮಾರಾಟ ಮಾಡಿದ್ದೀರಾ ಅಂತ ಯಾರೇ ಒಬ್ರು ನಿಮಗೆ ವಿಡಿಯೋ ಕಾಲ್ ಅಲ್ಲಿ ಪೊಲೀಸರ ವೇಷದಲ್ಲಿ ಕರೆ ಮಾಡಿದ್ರೆ ಅದನ್ನ ನಂಬಬೇಡಿ. ಎದಕ್ಕಂದ್ರೆ ಈ ತರ ಮಾಡಿ ₹6,50,000 ಹಣ ಪಡೆದಿದ್ದು ಮಾತ್ರ ಅಲ್ಲ, 3 ದಿನಗಳ ಕಾಲ ವಿಡಿಯೋ ಕಾಲ್ ಅಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಈ ತರ ಆನ್ಲೈನ್ ಸ್ಕ್ಯಾಮ್ ಮಾಡಿದ್ದಾರೆ. ಆ ಒಂದು ಆಂಧ್ರ ಪ್ರದೇಶದ ವೈದ್ಯೆ ಗಾಬರಿಯಾಗಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತಾನೆ ಹೇಳಲಾಗಿದೆ. ವಂಚಕರು ಬೆಂಗಳೂರು ಪೊಲೀಸರ ಹೆಸರಲ್ಲಿ ಕರೆ ಮಾಡಿ, ನೀವು ಮಾನವ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಸೇರಿದಂತೆ ವಿವಿಧ ಪ್ರಕರಣಗಳಲ್ಲಿ ಕೇಸನ್ನು ದಾಖಲೆ ಮಾಡಿದ್ದೇವೆ ಅಂತ ಒಂದು ಸುಳ್ಳು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆರೋಪ ಮಾಡಿ ಹೆದರಿಸಿದ್ದಾರೆ. ನಂತರ ಅವರಿಂದ ಹಣವನ್ನ ಪಡೆದುಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ 3 ದಿನಗಳ ಕಾಲ ಅವರಿಗೆ ಟಾರ್ಚರ್ ಕೊಟ್ಟು ಸಂದೇಶ ಕಳಿಸಿ ವಿಡಿಯೋ ಕಾಲ್ ಅಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡಿದ್ದಾರೆ. ನೀವು ವಿಡಿಯೋ ಕಾಲ್ ಬಿಟ್ಟು ಸರಿ ಅಂತಿಲ್ಲ, ನೀವು ಎಲ್ಲೂ ಕೂಡ ಹೋಗುವಂತಿಲ್ಲ, 3 ದಿನಗಳ ಕಾಲ ವಿಡಿಯೋ ಕಾಲ್ ಅಲ್ಲೇ ಇರಬೇಕು ಅಂತ ಸುಳ್ಳು ಒಂದು ಪೊಲೀಸರ ವೇಷವನ್ನ ಧರಿಸಿ, ಪೊಲೀಸರ ಒಂದು ಕಾಸ್ಟ್ಯೂಮ್ ಅನ್ನ ಬಳಸಿ ಅವರಿಗೆ ನಂಬಿಸಿದ್ದಾರೆ, ನಾವು ನಿಜವಾದ ಪೊಲೀಸರು ಅಂತ ವಿಡಿಯೋ ಕಾಲ್ ಅಲ್ಲಿ. ಆದ್ರೆ ಅವರು ಎಲ್ಲ ಕೂಡ ಆನ್ಲೈನ್ ಫ್ರಾಡ್ ಮಾಡೋ ವಂಚಕರು ಆಗಿದ್ರು. ಆದ್ರೆ ಆ ಡಾಕ್ಟರ್ಗೆ ಇದು ಮಾಹಿತಿನೇ ಗೊತ್ತಿದ್ದಿಲ್ಲ. ಡಾಕ್ಟರ್ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತಾನು ಕೂಡ ಇಲ್ಲಿ ಮಾಹಿತಿ ಬಂದಿದೆ. ಸೊ ಎಲ್ಲ ಮೊಬೈಲ್ ಫೋನ್ ಇದ್ದವರಿಗೆ ಇದು ಇಂಪಾರ್ಟೆಂಟ್ ಅಪ್ಡೇಟ್. ಯಾರೇ ಒಬ್ಬರು ಈ ತರ ನಿಮಗೆ ಕರೆ ಮಾಡಿದರೆ ಅದನ್ನ ನಂಬಬೇಡಿ. ಪೊಲೀಸರು ಎಂದೂ ಕೂಡ ವಿಡಿಯೋ ಕಾಲ್ ಮಾಡೋದೇ ಇಲ್ಲ, ಕೋರ್ಟ್ ಜಡ್ಜು ಮಾಡೋದಿಲ್ಲ ವೀಕ್ಷಕರೇ. ಬನ್ನಿ ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಸೂರ್ಯಗ್ರಹಣದ ಬಗ್ಗೆ. ಇದೇ ತಿಂಗಳ ಸೆಪ್ಟೆಂಬರ್ 21ನೇ ತಾರೀಕಿಗೆ ನಡೆಯಲಿದೆ ಸೂರ್ಯಗ್ರಹಣ. ಹೌದು, ಸೆಪ್ಟೆಂಬರ್ 21ರ ಭಾನುವಾರದಂದು ಸೂರ್ಯಗ್ರಹಣ ಸಂಭವಿಸಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಗ್ರಹಣ ನಮ್ಮ ಭಾರತದಲ್ಲಿ ಗೋಚರವಾಗುವುದಿಲ್ಲ. ಎದಕ್ಕಂದ್ರೆ ಆ ಸಮಯದಲ್ಲಿ ಸೂರ್ಯಗ್ರಹಣ ನಡೆಯುವಾಗ ಭಾರತದಲ್ಲಿ ರಾತ್ರಿ ಆಗಿರುತ್ತದೆ. ಸೂತಕ ಅವಧಿಯಲ್ಲಿ ಗರ್ಭಿಣಿಯರು, ಮಕ್ಕಳು ಮತ್ತು ವೃದ್ಧರು ವಿಶೇಷವಾಗಿ ಜಾಗರೂಕರಾಗಿರಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಸೂರ್ಯಗ್ರಹಣಗಳು ಗರ್ಭಿಣಿಯರ ಮೇಲೆ ಪರಿಣಾಮ ಬೀರಬಹುದು, ಇದರ ಅವರ ಮಕ್ಕಳ ಮೇಲೆ ಪ್ರತಿಕೂಲ ಪರಿಣಾಮ ಬೀಳುತ್ತೆ ಅಂತಾನೂ ಕೂಡ ಹೇಳಲಾಗಿದೆ. ಇನ್ನು ರಾತ್ರಿ 10:59ಕ್ಕೆ ಇದು ಪ್ರಾರಂಭವಾಗುತ್ತೆ ಸೂರ್ಯಗ್ರಹಣ, 21ನೇ ತಾರೀಕು ಸೆಪ್ಟೆಂಬರು, ಮತ್ತೆ ಮುಕ್ತಾಯವಾಗುವುದು ಬೆಳಿಗ್ಗೆ 3:23ಕ್ಕೆ ಅಂತ ಹೇಳಲಾಗಿದೆ. ಇನ್ನು ಯಾವ ರಾಶಿಗಳಿಗೆ ಶುಭ ಫಲ ಅಶುಭ ಫಲ ಅಂತ ನೀವು ಕೇಳೋದಾದ್ರೆ, ಮೇಷರಾಶಿ, ವೃಷಭ ರಾಶಿ ಹಾಗೂ ಕುಂಭ ರಾಶಿಯವರಿಗೆ ಈ ರಾಶಿದಿಂದ ಗ್ರಹಗಳ ಸಂಚಲನ ಬದಲಾವಣೆ ಆಗೋದ್ರಿಂದ ಎಲ್ಲ ಕೂಡ ಒಂದು ಗುಡ್ಡು ಸಿಗಲಿದೆ ಅಂತಾನೆ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ನಿಮ್ಮ ರಾಶಿ ಯಾವುದು ಎಂಬುದನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.